ನೀವು ಪ್ರಶ್ನೆ ಕೇಳಿದ್ರೆ ಹೇಳ್ತೀನಿ, ಇಲ್ಲ ಅಂದ್ರೆ
ಖಂಡಿತ ರೆಡಿ. ಕರ್ನಾಟಕದಲ್ಲಿ ಹೊಸ ಹೀರೋ ಬಂದಂತೆ ಇವತ್ತು ವೈಬ್ ಅಭಿಮಾನಿಗಳಿಗೆ ಏನ್ ಅನ್ನಿಸ್ತಾ ಇದೆ ಇವಾಗ?
ಹಾಂ ಇಲ್ಲ. ನಾನು ಮೊದಲಿಂದಾನೇ ಹೇಳೋದೇನು ಅಂತಂದರೆ, ನಾನು ಕ್ಯಾರೆಕ್ಟರ್ ಆರ್ಟಿಸ್ಟ್, ಹೀರೋ ಗೀರೋ ಅಂತ ನಾನು ಯಾವತ್ತೂ ಹೇಳಿ, ಸಿನಿಮಾದಲ್ಲೇ ಆ ಪಾತ್ರ ಹೀರೋ ಮತ್ತು ಕತೆ ಹೀರೋ. ಆಮೇಲೆ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ಭಾಳ ಖುಷಿ ಆಗ್ತದೆ.
ಅಲ್ಲ, ಸಿನಿಮಾ ಆಡಿಯನ್ಸ್ ಹೇಳ್ತಾ ಇರೋದು ಅಂದ್ರೆ ಆ ತರ ಏನು ಅಂದ್ರೆ ಒಂದು ಸೈಡ್ ಕ್ಯಾರೆಕ್ಟರ್ ಬಳಕೊಂಡು ಆ ತರ ಇಲ್ಲ, ಲೀಡು ನೀವು ಹೀರೋ ಅಂತಾನೆ ಒಪ್ಕೊಂತಾ ಇದಾರೆ ಜನ.
ಹಾಂ, ಸೊ ಅದಕ್ಕೆ ಭಾಳ ಒಂಥರ ಖುಷಿ, ಎಕ್ಸೈಟ್ಮೆಂಟ್. ತುಂಬ ತಡ ಆದರೂ ಈ ಥರನೂ ರಿಸೀವ್ ಮಾಡ್ಕೊಳ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ರಿಸೀವ್ ಮಾಡ್ಕೊಂಡಿರೋದು ಖುಷಿ ಆಗ್ತದೆ.
ಓಕೆ, ಈಗ ನಿಮ್ಮ ಸ್ಲ್ಯಾಂಗ್ ಬಗ್ಗೆ ಒಂದು ತಗೊಂಬಂದಿದ್ದೀರಲ್ಲ, ಇಷ್ಟು ದಿವಸ ಎಲ್ಲ ಉತ್ತರ ಕರ್ನಾಟಕ, ಮಂಗಳೂರು, ಅದು ಇದು ಎಲ್ಲಾ ಕಡೆ ಎಲ್ಲಾ ತರದ್ ಮಾಡ್ತಾ ಇದ್ರು.
ಹಾಂ
ಆದ್ರೆ ಇದೊಂಥರ ಡಿಫ್ರೆಂಟ್ ಆನೇಕಲ್ ಭಾಷೆ.
ಹಾಂ,
ಸೊ ಆ ಭಾಷೆ ಬಗ್ಗೆ ಏನ್ ಹೇಳ್ತಾರೆ?
ಅಂದರೆ ನಾವು ಹೆಚ್ಚು ಪ್ರಮೋಷನ್ ಟೈಮಲ್ಲೆಲ್ಲ ಇದನ್ನು ಹೇಳ್ತಾ ಇದ್ವಿ, ಪ್ರತಿ 10 ಕಿಲೋಮೀಟ್ರ್, 20 ಕಿಲೋಮೀಟ್ರ್, 50 ಕಿಲೋಮೀಟ್ರಿಗೆ ನಮ್ಮ ಭಾಷೆಯ ಸ್ಲ್ಯಾಂಗ್ ಬದಲಾಗ್ತಾ ಹೋಗುತ್ತೆ. ಕನ್ನಡ ಒಂದೇ ಇಲ್ಲ, ಹಲವಾರು ಕನ್ನಡ ಇದ್ದಾವೆ. ಸೊ ನೀವು ಆನೇಕಲ್ಲಿಂದ ಹಿಡಿದು ಗೌರಿಬಿದನೂರು, ಮುಳಬಾಗಿಲು, ಅಪ್ ಟು ಹೀಗೆ ಕೋಲಾರ, ಈ ಬೆಲ್ಟ್ ಏನಿದೆ ಅದು ಒಂದು ಸ್ಲ್ಯಾಂಗನ್ನು ಫಾಲೋ ಮಾಡಿದ್ರೆ, ಅದು ಬಿಟ್ಟು ಇನ್ನು ಪಾವಗಡದಿಂದ ಆಚೆಗೆ ಹೋದರೆ ಅದು ಬೇರೆ ಥರ ಇದೆ. ನೀವು ಬಳ್ಳಾರಿ ಇದಕ್ಕೆ ಹೋದರೆ, ಆ ಗಡಿ ಭಾಗಕ್ಕೆ ಹೋದರೆ ಅಲ್ಲಿನ ಸ್ಲ್ಯಾಂಗೇ ಬೇರೆ ಇದೆ. ಮತ್ತು ಗುಲ್ಬರ್ಗ ಬೀದರ ಸ್ಲ್ಯಾಂಗೇ ಬೇರೆ ಇದೆ, ಬೆಳಗಾಂ ಬೇರೆ ಇದೆ. ಬೆಳಗಾಂ ಮತ್ತು ಧಾರವಾಡ ನಿಮಗೆ ಮರಾಠಿ ಮಿಕ್ಸ್ಡ್. ಮತ್ತು ಇನ್ನು ಈ ಕಡೆ ಕೋಸ್ಟಲ್ ಏರಿಯಾ ಕಡೆ ಬಂದರೆ ಅದೇ ಒಂದು, ಹಿಂಗೆ ಹಲವಾರು ಕನ್ನಡ ಇದೆ. ಎಸ್ಪೆಷಲಿ ಕೋಲಾರ ಭಾಷೆ ಯಾವಾಗಲೂ ನಿಮ್ಗೆ ಒಂಥರ ಅಲ್ಲಿ ಹೋದಾಗಲೂ ಅಷ್ಟೇ, ಅಲ್ಲಿ ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡ್ರೆ ಒಂಥರ ಮಜಾ ಅನ್ಸುತ್ತೆ. ಅದೊಂಥರ ಪೊಯೆಟಿಕ್ ಆಗಿದೆ. ಎಲ್ಲದಕ್ಕೂ ಪ್ಲೂರಲ್ ಅಂದ್ರೆ ಬಹುವಚನಗಳನ್ನ ಬಳಸ್ತಾರೆ. ಈಗ ನಾವು ಊಟ ಅಂದ್ರೆ ಅವರು ಊಟಗಳು ಅಂತಾರೆ, ಆಯ್ತಾ?
ಹೌದು,
ಕೆಲಸ ಆಯ್ತಂದ್ರೆ ಕೆಲ್ಸಗಳಾಯ್ತೇನಪ್ಪ ಅಂತಾರೆ. ಒಂಥರ ಮಜವಾಗಿದೆ ಅದು.
ಓಕೆ ಸರ್, ಈಗ ನಿಮ್ದು ಸಿನಿಮಾ ಓಕೆ ಚೆನ್ನಾಗಿದೆ, ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ, ಓಕೆ ಒಂದು ಗುಡ್ ವೈಬ್ ಅಲ್ಲಿ ಇದ್ದೀರಾ. ಆದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಸೊ ಸದ್ಯಕ್ಕೆ ಏನೋ ಒಂದು ಡಿಸ್ಕಷನ್ ಮಾಡ್ಕೊಂಡು ಒಂದ್ ತಿಂಗಳ ಮಟ್ಟಿಗೆ ಬಂದ್ ಮಾಡ್ಬೇಕು ಅನ್ನೋ ಒಂದು ಯೋಜನೆಯನ್ನ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದ್ರೆ ಯಾವಾಗಿಂದ ಮಾಡ್ತಾರೆ ಅಂದ್ರೆ ಡಿಸ್ಕಸ್ ಮಾಡ್ತಿದ್ದಾರೆ ಅಂತ ಅದು
ಯಾಕೆ ಅದನ್ನ ಇನ್ನೂ ಡಿಸ್ಕಷನ್ ನಡೀತಾ ಇದೆ. ಸೊ ನೀವು ಹೇಗೆ ಫೈಟ್ ಮಾಡ್ತೀರಾ ಅದನ್ನ ಅಂತ? ಯಾಕಂದ್ರೆ ಸಿನಿಮಾ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಇಲ್ಲ. ನನಗನ್ಸೋ ಪ್ರಕಾರ ನಮ್ಮ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಿರೋದ್ರಿಂದ ವಾಣಿಜ್ಯ ಮಂಡಳಿ ಕನ್ನಡ ಸಿನಿಮಾಗಳು ಒಳ್ಳೇದಾಗ್ಲಿ ಅಂತಲೇ ಬಯಸೋದು ಅವ್ರ ಹತ್ರ. ಈಗ ಅವರು ಬಂದ್ ಮಾಡ್ತಿರೋದು ಕೂಡ ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಅನ್ನುವ ಕಾರಣಕ್ಕೋಸ್ಕರವೇ, ನಮಗೆ ಯಾವುದೇ ತೊಂದರೆ ಆಗಲ್ಲ ಅಂತ
ಅಲ್ಲ, ಒಂದು ತಿಂಗಳ ಮಟ್ಟಿಗೆ ಬಂದಾದ್ರೆ ಸಿನಿಮಾ ಕೆಲ್ಸಗಾರರಿಗೆ ಎಷ್ಟು ತೊಂದರೆ ಆಗುತ್ತೆ?
ಅಲ್ಲ. ಅಂದರೆ ಅದು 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 ಹೌದು ಹೌದು ಹೌದು, ಒಂದು ಒಂದು ಕೆಲಸಗಾರರಿಗೆ ಭಾಳ ತೊಂದರೆ ಆಗುತ್ತೆ, ಸಿನಿಮಾ ಕಾರ್ಮಿಕರಿಗೆ. ಯಾಕೆಂದರೆ ಅವರು ಪ್ರತಿದಿನ ಆ ದಿನದ ಬಾಟ ತಗೊಂಡು ಅವರು ಬದುಕನ್ನು ನಡೆಸೋಂಥ ಸಂದರ್ಭದಲ್ಲಿ ಒಂದು ತಿಂಗಳು ಕೆಲಸ ಇಲ್ದಿರ ಕುತ್ಕೊಂಡಾಗ ಸೊ ಅವ್ರಿಗೆ ನಿಜವಾಗ್ಲೂ ಕಷ್ಟ ಆಗುತ್ತೆ. ಯಾಕೆಂದರೆ ಬಾಡಿಗೆ ಕಟ್ಟೋದು ಇರುತ್ತೆ, ಆಮೇಲೆ ಈಗ ಮಕ್ಳುಗಳಿಗೆ ಸ್ಕೂಲ್ ಫೀಸ್ ಕಟ್ಟೋಂಥ ಸಂದರ್ಭ. ಬಟ್ ಇದಕ್ಕೆ ಅವ್ರಿಗೆ ಏನಾದರೂ ಆಲ್ಟರ್ನೇಟ್, ಏನಾದರೂ ಪರಿಹಾರ ಕೊಟ್ಟು ಈ ಥರದ ಯೋಜನೆಗಳನ್ನ ಹಾಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಆಮೇಲೆ ಈಗ ನಿಮಗೆ ವಾಣಿಜ್ಯ ಮಂಡಳಿ ಮಾಡ್ತಿರೋದು ಅದು ಏನಕ್ಕೆ ಅಂತಂದರೆ ಇಂಡಸ್ಟ್ರಿಗೆ ಒಳ್ಳೇದಾಗಲಿ, ಮತ್ತು ಸಿನಿಮಾಗಳು ಈಗ ಸೋಲ್ತಿರೋ ಕಾರಣಕ್ಕೋಸ್ಕರ, ಆಡಿಯನ್ಸು ಥಿಯೇಟ್ರಿಗೆ ಬರ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೊಂದು ಉತ್ತರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅವರು ಬಂದ್ ಮಾಡೋ ಪ್ಲ್ಯಾನ್ ಮಾಡ್ತಿದ್ರು. ನೋಡೋಣ ಅದು ಏನಾಗುತ್ತೆ ಅನ್ನೋದು.
Okay sir, thank you, all the best sir.
Thank you, thank you. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಅದ್ಭುತವಾದ ರೆಸ್ಪಾನ್ಸ್. ನೀವು ಥಿಯೇಟ್ರಿಗೆ ಬಂದರೆ ಸಖತ್ ಎಂಜಾಯ್ ಮಾಡ್ತೀರಾ.
ಹೌದು.
Thank you.